ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಟೈಮ್ ಬಂದು 8:30 ನೋಡ್ರಿ. ಈಗ ಅಡುಗೆ ಮಾಡ್ಬೇಕಂತ ಎದ್ದೀನಿ ರೀ ಫ್ರೆಂಡ್ಸ. ಇಷ್ಟೊತ್ತು ಫೋನ್ ನೋಡೀನಿ ರೀ. ಈಗ ಎದ್ಬಿಟ್ಟು ಅಡುಗೆ ಮಾಡೋಣ ಅಂತ. ಹಾಗೆ ನಾನು ಯಾವ ರೆಸಿಪಿ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತಂತ ಶೇರ್ ಮಾಡ್ಕೊಳತ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ರೀ. ಬರ್ರಿ ಫ್ರೆಂಡ್ಸ, ಇವತ್ತಿನ ರೆಸಿಪಿ ಏನಂತ ನೋಡ್ಕೊಂಬರನ್ರಿ. ಫ್ರೆಂಡ್ಸ, ಇವಾಗ ನೋಡ್ರಿ, ಇಷ್ಟು ತರಕಾರಿ ನಾನು ಕಟ್ ಮಾಡಿ ಇಟ್ಕೊಂಡೀನಿ ರೀ ಫ್ರೆಂಡ್ಸ. ಈ ಕಡೆ ಕ್ಯಾರೆಟ್ ಅದು ತೊಳ್ಕೊಂಡೀನಿ ರೀ. ಕ್ಯಾರೆಟು, ಟೊಮಾಟೊ ಒಂದು ಸ್ವಲ್ಪ ತೊಳೆದು ಇಟ್ಟು ನೋಡ್ರಿ. ಈ ಕಡೆ ನೋಡ್ಬೋದು ರೀ, ಇಷ್ಟು ನಾನು ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ ಫ್ರೆಂಡ್ಸ. ಒಂದು 3 ಟೊಮೊಟೊ, ಒಂದು 5-6 ಬೀನ್ಸು ಮತ್ತು ಒಂದು ಈರುಳ್ಳಿ ಸೊಪ್ಪಿನ ಸೊಪ್ಪು ಮತ್ತು ಒಂದು ದೊಡ್ಡ ಸೈಜಲ್ಲಿರುವಂಥ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡೀನಿ ರೀ ನಾನು. ಈ ಕಡೆ ನಾನು ಕಡೆ ಇದು ಕುಕ್ಕರಲ್ಲಿ ಎಣ್ಣೆ ಹಾಕಕತ್ತೀನಿ ರೀ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಎಣ್ಣೆನ ತಗೋರಿ ಫ್ರೆಂಡ್ಸ. ನಾನು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಎಣ್ಣೆ ಹಾಕೊಳತ್ತೀನಿ ರೀ. ಈ ಕಡೆ ನೋಡಿರಿ, ಒಂದು 3-4 ಟೊಮ್ಟೊ ನಾನು ಸಣ್ಣ ಸಣ್ಣ ಅಷ್ಟೇ ತೊಗೊಂಡಿದ್ರಿ. ಮೀಡಿಯಮ್ ಸೈಜು ಸಣ್ಣ ಅಂದ್ರೂ ತೊಗೊಂಡು ಮಿಕ್ಸರ್ ಮಾಡ್ಕೊಂಡಿನಿ ರೀ. ಹುರ್ಕೊಂಡಿಲ್ಲ ಏನಿಲ್ಲ, ಹಾಗೆ ತೊಗೊಂಡು ನಾನು ಮಿಕ್ಸರ್ ಮಾಡ್ಕೊಂಡು ನೋಡಿರಿ. ಮಿಕ್ಸರ್ ಮಾಡಿಕೊಂಡು ಈ ಕಡೆ ಎಣ್ಣೆ ಕಾಯ್ದದ್ರಿ. ಒಂದು ಲವಂಗ, ಒಂದು ಮೆಣಸು ಮತ್ತು ಒಂದು ಸ್ವಲ್ಪ ಚಕ್ಕೆ, ಅದು ಹೂವು ಇರ್ತದಲ್ರಿ, ಅದು ಇಲ್ಲ ಇಷ್ಟೆಲ್ಲ ಹಾಕಿ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಚಟಪಟ ಅಂತ ಅಂದ ಮೇಲೆ
ಈಗ ಇದಕ್ಕೆ ಏನೇನು ಹಾಕಿನಂತ ಗೊತ್ತಂದ್ರೆ ಚಕ್ಕೆ, ಒಂದು ಲವಂಗ ಮತ್ತು ಒಂದು ಮೆಣಸು ಹಾಕೀನಿ ರೀ. ಮತ್ತು ಈಗ ಸಾಸಿವೆ ಜೀರಿಗೆ ಹಾಕಿ ನೋಡಿರಿ. ಇಷ್ಟು ಹಾಕಿ ಒಂದು ಸ್ವಲ್ಪ ಚಟಪಟ ಅಂತ ಅಂದ ಮೇಲೆ ಈಗ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕೋತೀನಿ ರೀ. ಕರಿಬೇವು ಹಾಕೊಂಡ ನಂತರ ಈಗ ಇದಕ್ಕೆ ನಾನು ಉಳ್ಳಾಗಡ್ಡೆ ಹಾಕೊಳತ್ತೀನಿ ನೋಡಿರಿ. ಉಳ್ಳಾಗಡ್ಡೆ ಹಾಕೊಂಡ್ಬಿಟ್ಟು ಈಗ ಬೀನ್ಸು ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ರಿ. ಒಂದೇ ಒಂದು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ನಾನು. ಮೆಣಸಿನ್ಕಾಯಿ ಹಾಕೊಳತ್ತೀನಿ ನೋಡಿರಿ. ಯಾಕಂತಂದ್ರೆ ಖಾರ ಹಾಕ್ತೀವಲ್ರಿ, ಹಂಗಾಗ್ಬಿಟ್ಟು ನಾನು ಮೆಣಸಿನ್ಕಾಯಿ ಒಂದೇ ಸುಮ್ಮನೆ ಎಣ್ಣೆಯಾಗ ಟೇಸ್ಟಿಗೆ ಇರಲಂತ ಕಟ್ ಮಾಡಿ ಹಾಕೊಳ್ಳಿ ನೋಡಿರಿ. ಈಗ ಇದಕ್ಕೆ ಬೀನ್ಸ್ ಹಾಕೊಳತ್ತೀನಿ ರೀ. ಬೀನ್ಸ್ ಹಾಕೊಂಡ್ಮೇಲೆ ಮತ್ತು ಉಳ್ಳಾಗಡ್ಡೆ ತಪ್ಪಲ್ರಿ ಇದ್ರೆ ಹಾಕೋರಿ, ಇಲ್ಲ ಅಂತಂದ್ರೆ ಆಪ್ಷನ್ ರೀ. ಇಷ್ಟು ಹಾಕೊಂಡ್ಬಿಟ್ಟು ಒಂದ್ಸಲ ಚಲೋ ನಾನು ಮಿಕ್ಸ್ ಮಾಡ್ಕೊತೀನಿ ರೀ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಈಗ ಇದಕ್ಕೆ ನಾನು ಬಟಾಣಿ ರೀ, ಬಟಾಣಿ ತೊಗೊಂಡು ನಾನು ನೆನೆಸಿಟ್ಟಿದ್ರಿ ನಿನ್ನೆ ನೈಟು, ಮೊಳಕೆ ಬಂದವ್ರಿ ಅವು. ಈಗ ಅವು ಹಾಕೊಳತ್ತೀನಿ ನೋಡ್ರಿ. ನೀರು ಬಸ್ ಬಿಟ್ಟು ಹೋಗಿದ್ರಿ, ಹಾಗಾಗಿ ಮೊಳಕೆ ಬಂದವ್ರಿ. ನೀರಾಗ ಇದ್ರೆ ಮೊಳಕೆ ಬರ್ತಾ ಇರಲಿಲ್ಲ, ನೀರಾಗ ಇದ್ರೆ ಹಂಗೆ ಒಂಥರ ಬರೋಬ್ಬರ ಪೇಸ್ ಬಂದಂಗೆ ಆತದ್ರಿ. ಹಂಗಾಗ್ಬಿಟ್ಟು ತೆಗೆದ್ಬಿಟ್ಟು ಹೋಗಿದ್ದ. ನಿನ್ನೆ ನೈಟ್ ಹಾಕಿ ಬೆಳಗ್ಗೆ ತೆಗ್ದಿದ್ರಿ. ಈಗ ಬಟಾಣಿನ ಹಾಕೊಂಡು ನೋಡ್ರಿ. ಹಾಕೊಂಡ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೊತೀನಿ ರೀ.
ಈ ಟೊಮೆಟೊ ಬಾತ್ಗೆ ಬಟಾಣಿ ಇದ್ರೇ ಚಲೋ ರೀ. ಬಟಾಣಿ ಇಲ್ಲ ಅಂತಂದ್ರೆ ಟೇಸ್ಟ್ ಕೊಡಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ಇಷ್ಟು ಹಾಕೊಂಡು ಚಲೋ ಹುರ್ಕೊಲತ್ತೆ ನೋಡ್ರಿ. ಸಣ್ಣ ಉರಿಯಲ್ಲೇ ಇಟ್ಟು ಹುರ್ಕೊತೀನಿ ರೀ ನಾನು. ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊತೀನಿ ರೀ. ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ರಿ ತೊಳ್ಕೊಂಡು, ಅದು ಹಾಕೋತೀನಿ ನೋಡ್ರಿ. ಹಾಕೊಂಡು ಮತ್ತೊಂದು ಸರಿ ಚಲೋ ಮಿಕ್ಸ್ ಮಾಡ್ಕೊತೀನಿ ರೀ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ಈಗ ಇದಕ್ಕೆ ನಾನು ಇದು ಪೇಸ್ಟ್ ಹಾಕೋತೀನಿ ನೋಡ್ರಿ ಟೊಮೆಟೊದು. ಜಾಸ್ತಿ ನಾನು ಪೂರ್ತಿ ಸಣ್ಣದಾಗಿ ಕಟ್ ಮಾಡಿಲ್ರಿ, ಒಂದು ಸ್ವಲ್ಪ ಅವಳ ಚಳನೆ ಮಾಡೀನಿ ಹೋಳೋಳ ಸಿಗಲಿ ಅಂತ. ಈಗ ಪೇಸ್ಟ್ ಹಾಕೊಂಡು ಮತ್ತೊಂದು ಸರಿ ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಎಲ್ಲ ಒಂದ್ ಆಗತನ ಚಲೋ ಹುರ್ಕೊತೀನಿ ರೀ. ಈಗ ಇದು ಜಲ್ದಿ ಇದಾಗಂಗಿಲ್ಲ ರೀ, ಹಸಿ ವಾಸನೆ ಹೋಗೋ ತನಕ ನಾವು ಹುರ್ಕೋಬೇಕ್ರಿ ಟೊಮೆಟೊದು. ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಹಾಕೋತೀನಿ ರೀ. ಈಗ ಒಂದು ಸ್ಪೂನು ಮನ್ಯಾಗ ಮಾಡಿದ್ದು ಗರಂ ಮಸಾಲ ರೀ, ಮತ್ತು ಪಾಕೆಟ್ ಗರಂ ಮಸಾಲ ರೀ, ಅಂಗಡಿಯಲ್ಲಿ ತಂದಿರೋದು. ಅದು ಹಾಕೊಂಡು ಚಲೋ ಮಿಕ್ಸ್ ಮಾಡ್ತೀನಿ ರೀ ಒಂದ್ಸರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಚಿಕನ್ ಮಸಾಲೆ ಹಾಕೋತೀನಿ ರೀ ನಾನು. ನೀವು ಬೇಕು ಅಂದ್ರೆ ಹಾಕೋಬೋದು, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಇಷ್ಟು ಹಾಕೊಂಡು ಮತ್ತೊಂದು ಸರ್ತಿ ನಾನು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈಗ ಅಕ್ಕಿ ಹಾಕೊಂಡು ಒಂದು ಸ್ವಲ್ಪ ಹುರ್ಕೊಂಡಿನಿ ರೀ. ವಿಡಿಯೋ ಮಾಡೋಕೆ ಅದು ಆನ್ ಆಗ್ಯದ ಅಂತ ಅನ್ಕೊಂಡಿನಿ ರೀ, ಆನ್ ಆಗಿರಲಿಲ್ಲ. ಈಗ 1.5 ಸ್ಪೂನ್ ನಾನು ಅಚ್ಚ ಖಾರದ ಪುಡಿ ಹಾಕೋತೀನಿ ನೋಡ್ರಿ. ನೀವು ನೋಡಿಬಿಟ್ಟು ಹಾಕೋರಿ. ಈಗ ನಾನು ಈ ಮಿಕ್ಸರ್ ಜಾರ್ನ ಟೊಮೆಟೊ ಇದು ಮಾಡ್ಕೊಂಡಿದ್ದಲ್ಲ ರೀ, ರುಬ್ಕೊಂಡಿದ್ದಲ್ಲ, ಅದ್ರಾಗೆ ಒಂದು ಸ್ವಲ್ಪ ನೀರು ಹಾಕೊಂಡು ತೊಳೆದ್ಬಿಟ್ಟು ಹಾಕೊಲತ್ತೀನಿ ರೀ. ನೀರು ನೋಡಿ ಹಾಕೋರಿ, ಅಕ್ಕಿ ನೀವು ಎಷ್ಟು ಹಾಕೋತೀರಿ ಅದಕ್ಕೆ ತಕ್ಕಂಗೆ ನೀರು ಹಾಕೋರಿ ಫ್ರೆಂಡ್ಸ. ನಾನು ಇಷ್ಟು ಹಾಕೊಂಡು ನೋಡ್ರಿ. ಒಂದು ಟೀ ಕುಡಿಯೋ ಕಪ್ಪಿನಿಂದ ಒಂದು 3.5 ಕಪ್ಪು ನಾನು ಅಕ್ಕಿ ತೊಗೊಂಡಿದ್ರಿ, ನುಚ್ಚಕ್ಕಿ ರೀ. ಸೋನಾ ಮಸಾಲೆ ಬಾಸ್ಮತಿ ತೊಗೊಂಡಿಲ್ಲ ರೀ ನಾನು, ನುಚ್ಚಕ್ಕಿ ರೀ. ನಾವು ಜಾಸ್ತಿ ತಿನ್ನೋದು ನುಚ್ಚಕ್ಕಿನೇ ನೋಡ್ರಿ, ಹಂಗಾಗ್ಬಿಟ್ಟು ನುಚ್ಚಕ್ಕಿ ತೊಗೊಂಡೇನಿ ರೀ. ಅದಕ್ಕೆ ನಾನು ಒಂದು ನೀರು ಕುಡಿಯೋ ಕಪ್ಪಿಂದ ಒಂದು 2.5 ಕಪ್ಪು ನೀರು ಹಾಕೊಂಡೆ ನೋಡ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಿಬಿಡ್ತೀನಿ ನೋಡ್ರಿ. ಮತ್ತು ಲಾಸ್ಟಿಗೆ ಒಂದು ಸ್ವಲ್ಪ ನಾನು ಕೊತ್ತಂಬರಿ ಇನ್ನೊಂದು ಸ್ವಲ್ಪ ಹುಳಿ ಇಟ್ಕೊಂಡಿದ್ರಿ, ಅದು ಹಾಕೊಲತ್ತೀನಿ ರೀ. ನೋಡ್ರಿ ಈಗ ರೆಡಿ ಐತ್ರಿ ಟೊಮೆಟೊ ಬಾತು. ಈಗ ಕುಕ್ಕರ್ ತೆಗೆದ್ಬಿಟ್ಟು ತೋರಿಸ್ತೀನಿ ರೀ ನಿಮ್ಗೆ ಯಾವ ರೀತಿಯಾಗಿ ಬಂದದಂತ. ಗಮ್ಮನತ್ತದ ನೋಡ್ರಿ ಸ್ಮೆಲ್ ಅಂತೂ, ಬಾಯ್ದಾಗ ನೀರು ಕಡ್ಲತ್ತಾರೆ, ಅಷ್ಟು ಮಸ್ತಾಗಿ ಬಂದದಂತ ನಾ ಅನ್ಕೊಂಡಿನಿ ರೀ. ನಿಮ್ಗೆ ಇಷ್ಟ ಆಗುತ್ತಾ ಇಲ್ಲ ಒಂದ್ಸರ್ತಿ ನೋಡ್ರಿ ಫ್ರೆಂಡ್ಸ. ವಾವ್, ಸೂಪರ್ ಮಸ್ತಾಗಿ ಬಂದದ ನೋಡ್ರಿ. ಮಕ್ಕಳಿಗೆ ಟಿಫಿನಿಗೆ ಮತ್ತು ಬೆಳಗಿನ ನಾಷ್ಟಕ್ಕೆ ಜಲ್ದಿ ಆತದ ನೋಡ್ರಿ. ಹೆಲ್ದಿ ಬ್ರೇಕ್ಫಾಸ್ಟ್ ರೀ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿಯಾಗಿ ಬಂದದಂತ, ಮಸ್ತಾಗಿ ಬಂದದ ನೋಡ್ರಿ ಫ್ರೆಂಡ್ಸ. ನೀವು ಒಂದ್ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂತಂತ ಕಮೆಂಟಲ್ಲಿ ತಿಳಿಸ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ.